ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ ಅಭ್ಯಾಸ ಮೂರು ಪಾಯಿಂಟ್ ಐದು ಅಂತ ಹೇಳಿ ಕರಿತೀವಿ. ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಈ ಚಾನಲ್ ಮೂಲಕ ಮತ್ತು ಈ ಹೊಸ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಎಲ್ಲ ಪಾಠಗಳೇನಾಗ್ತವಪ್ಪ ಅಂದ್ರೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಇವು ಅಭ್ಯಾಸ ಪಾಠಗಳು ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಎಲ್ಲ ಅಭ್ಯಾಸಗಳು ಸಿಗ್ತವೆ. ಯಾಕಂದ್ರೆ ಬನ್ನಿ ತ್ರೀ ಪಾಯಿಂಟ್ ಫೈವ್ ಒಳ ಅಭ್ಯಾಸ ಒಳಗಡೆ ಯಾವ ಥರ ಕ್ವಶನ್ಸ್ನ ಕೇಳ್ತಾನ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತಾನೆ. ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂತ ನೋಡಿದಾಗ ಇಲ್ಲಿ ಅರವತ್ತರ ಎರಡು ಅಪವರ್ತನ ವೃಕ್ಷಗಳನ್ನು ಕೊಡಲಾಗಿದೆ, ಬಿಟ್ಟಿರುವ ಸಂಖ್ಯೆಯನ್ನು ತುಂಬಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅರವತ್ತನ್ನ ಅಪವರ್ತನ ವೃಕ್ಷ ಅರವತ್ತನ್ನ ಡಿವೈಡ್ ಮಾಡ್ಕೊತ ಹೋಗುದು. ಇಲ್ಲಿ ಅರವತ್ತೈತಿ, ಇಲ್ಲಿ ಆರು ಐತಿ. ಹಾಗಾದ್ರೆ ಆರು ಎಷ್ಟಲೇ ಅರವತ್ತಾಕದ, ಆರು ಹತ್ತಲೇ ಅರವತ್ತನ್ನ ಅವರು ಒಡೆದಿದ್ದಾರೆ. ಇನ್ನು ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಬಿಟ್ಟಿದ್ದಾರೆ, ಇಲ್ಲಿ ಬರಬೇಕಾದಂಥ ಸಂಖ್ಯೆ ಇಲ್ಲಿ ಹತ್ತೈತಿ. ಈಗ ಇಲ್ಲಿ ಆಲ್ರೆಡಿ ಐದು ಕೊಟ್ಟಿದ್ದಾನೆ. ಐದು ಎಷ್ಟಲೇ ಹತ್ತು, ಐದು ಎರಡಲೇ ಹತ್ತು. ಹಾಗಾದ್ರೆ ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಏನಪ್ಪ ಅಂದ್ರೆ ಎರಡು. ಸಿಂಪಲ್ ಆಗಿ ಗುರುತಿಸ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಆರು ಐತಿ, ಇಲ್ಲಿ ಆಲ್ರೆಡಿ ಈಗ ಎರಡು ಐತಿ. ಎರಡು ಎಷ್ಟಲೇ ಆರು ಆಗ್ತದ, ಎರಡು ಮೂರ್ಲೆ ಆರು ಅಂದ್ರೆ ಹಾಗಾದ್ರೆ ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎರಡು ಮೂರ್ಲೆ ಆರು. ಇನ್ನು ನೆಕ್ಸ್ಟ್ ಇದು ಒಂದನೇದಾಯ್ತು. ಇದ್ರ ಒಳಗಡೆ ಬಿ ಇನ್ನೊಂದು ಅಪವರ್ತನ ವೃಕ್ಷನ ಈ ತರ ಒಡೆದಿದ್ದಾರೆ, ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಯಾವುದು? ಇಲ್ಲಿ ನೋಡ್ರಿ, ಇಲ್ಲಿ ಅರವತ್ತೈತಿ, ಇಲ್ಲಿ ಮೂವತ್ತೈತಿ. ಮೂವತ್ತೆಷ್ಟಲೇ ಅರವತ್ತು, ಈ ಥರ ಕೆಳಗ್ಲಿಂತ ಹೋಗ್ಬಿಡ್ಬೇಕು, ಅದಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡ್ತದೆ. ಮೂವತ್ತೆಷ್ಟಲೇ ಅರವತ್ತು, ಮೂವತ್ತೆರಡಲೆ ನೋಡ್ರಿ, ಮೂವತ್ತೆರಡಲೆ ಅರವತ್ತು, ಹೌದಾ? ಮೂವತ್ತೆರಡಲೆ ಅರವತ್ತಾಯ್ತು. ನೆಕ್ಸ್ಟ್ ಇಲ್ಲಿ ಮೂವತ್ತಿದೆ, ಇಲ್ಲಿ ಆಲ್ರೆಡಿ ಹತ್ತೈತಿ. ಹತ್ತೆಷ್ಟಲೇ ಮೂವತ್ತು, ಹತ್ತು ಮೂರ್ಲೆ, ಹತ್ತು ಮೂರ್ಲೆ ಮೂವತ್ತು, ಹೌದಾ? ಇಲ್ಲಿ ಹತ್ತೈತಿ ಈಗ ಆಲ್ರೆಡಿ. ಹಾಗಾದರೆ ಇಲ್ಲಿ ಕ್ವಶನ್ಸ್ ಇಲ್ಲಿ ಕ್ವಶನ್ಸ್ ಐತಿ, ಇಲ್ಲಿ ಕ್ವಶನ್ಸ್ ಐತಿ. ಹತ್ತನ್ನು ನೀವು ಯಾವ ಥರ ಬಿಡ್ತೀರಿ? ಐದೆರಡಲೆ ಐದೆರಡಲೆ ಎಷ್ಟಪ್ಪ ಅಂದ್ರೆ ಐದೆರಡಲೆ ಹತ್ತು. ಇಲ್ಲಿ ಐದು, ಇಲ್ಲಿ ಎರಡು. ಸರಿ, ನಾ ಇಲ್ಲಿ ಎರಡು ಹಾಕ್ತೀನಿ, ಇಲ್ಲಿ ಐದು ಹಾಕ್ತೀನಿ, ನೀವು ಹಾಕೋಬೋದು, ಅದರೇನು ತೊಂದರೆ ಇಲ್ಲ. ಹೀಗಾಗಿ ಐದೆರಡಲೆ ಹತ್ತು. ಈ ಥರ ಇದು ಫಸ್ಟ್ನೇ ಕ್ವಶನ್ಸ್ನ ನೀವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಎರಡನೇ ಕ್ವಶನ್ಸ್ಗಳು ಏನಿದಾವಪ್ಪ ಅಂದ್ರೆ ಇಲ್ಲಿ ಸ್ಟೇಟ್ಮೆಂಟ್ಗಳಿದಾವೆ. ಇವೆಲ್ಲ ನಿಮ್ಮ ಹೊಸ ಪುಸ್ತಕದಾಗ ನಿಮ್ಮ ಕ್ವಶನ್ಸ್ಗಳಿದಾವೆ. ಆ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಎಕ್ಸಸೈಸ್ದಲ್ಲಿ ಮತ್ತೆ ಏನು ಮಾಡ್ತೀನಪ್ಪ ಅಂದ್ರೆ ಡೈರೆಕ್ಟ್ ಹೇಳ್ಕೊತ ಹೋಗ್ತಿರ್ತೀನಿ. ಈ ಪುಸ್ತಕದಲ್ಲಿ ನೀವು ಕ್ವಶನ್ಸ್ಗಳನ್ನು ನೋಡ್ಕೊತಾ ಬರ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಭಾಜ್ಯ ಸಂಖ್ಯೆ ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ ಎಂಥ ಅಪವರ್ತನಗಳು ಒಳಗೊಂಡಿರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಒಂದನ್ನು ಒಳಗೊಂಡಿರಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಕ್ಸಸೈಸ್ದಲ್ಲಿ ನಾನು ಬಿಡಿಸಿದ್ದೀನಿ. ನೀವು ಏನು ಮಾಡ್ರಪ್ಪ ಅಂದ್ರೆ ವಿಡಿಯೋನ ಪಾಸ್ ಮಾಡಿರಿ. ಪಾಸ್ ಮಾಡಿ ನಾನು ಈ ಸೈಡ್ ಸರ್ದಾಗ ನೀವೇನು ಮಾಡ್ರಪ್ಪ ಅಂದ್ರೆ ವಿಡಿಯೋನ ಪಾಸ್ ಮಾಡಿ ಈ ಎಕ್ಸಸೈಸ್ನ ಬರ್ಕೊಡ್ರಿ. ಹಾಗಾದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಒಳಗೊಂಡಿರುವುದಿಲ್ಲ ಅಂತ ಆನ್ಸರ್ ಬರೀಬೇಕು ಇದಕ್ಕೆ. ಯಾಕಪ್ಪ ಅಂತೇಳಿ ನೋಡಿದಾಗ ಇಲ್ಲಿ ಉದಾಹರಣೆಗೆ ಎರಡು ಉದಾಹರಣೆ ಕೊಟ್ಟಿದ್ದೀನಿ. ಒಂದು ಐದು, ಇನ್ನೊಂದು ಏನಪ್ಪ ಅಂದ್ರೆ ಹದಿನೈದು ಅಂತೇಳಿ. ಐದು ಮತ್ತು ಹದಿನೈದನ್ನು ನೀವು ಡಿವೈಡ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ಐದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಐದು ಮೂರ್ಲೆ ಹದಿನೈದು, ನೆಕ್ಸ್ಟ್ ಮೂರು ಒಂದೇ ಮೂರು. ಇಲ್ಲಿ ಐದು ಮೂರು ಏನಾದವಪ್ಪ ಅಂದ್ರೆ ಹದಿನೈದರ ಅಪವರ್ತನಗಳನ್ನು ಬರೀರಪ್ಪ ಅಂದ್ರೆ ಹದಿನೈದರ ಅಪವರ್ತನಗಳನ್ನು ಅಪವರ್ತನಗಳನ್ನು ಕನಿಷ್ಠ ಒಂದರಿಂದ ನೀವು ಬರೆಯಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಬಟ್ ಅದೇ ಅವಿಭಾಜ್ಯ ಅಪವರ್ತನೀಕರಣ ಮಾಡುವ ಹೊತ್ನ್ಯಾಗ ಇಲ್ಲಿ ಒಂದು ಇಲ್ಲಿ ಒಂದು ಬತ್ತಪ್ಪ ಅಂದ್ರೆ ಸ್ಟಾಪ್ ಮಾಡ್ತೀರಿ ನೀವು. ಮತ್ತು ಒಂದು ಒಂದೇ ಒಂದು ಅಂತ ತೊಗೊಂಡು ಏನಾರ ನೆಕ್ಸ್ಟ್ ಸ್ಟೆಪ್ ಮಾಡ್ತೀರೇನು? ಇಲ್ಲ. ಒಂದು ಬತ್ತಪ್ಪ ಅಂದ್ರೆ ಅಲ್ಲಿಗೆ ಎಂಡ್ ಅಂತೇಳಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಬಿಟ್ಬಿಡ್ತೀವಿ. ಹೀಗಾಗಿ ಒಂದು ಮತ್ತು ಅದೇ ಸಂಖ್ಯೆ ಏನಾಗಿರಪ್ಪ ಅಂದ್ರೆ ಒಳಗೊಂಡಿರುವುದಿಲ್ಲ ಅಂತೇಳಿ ಬರೀರಿ. ಹೀಗಾಗಿ ಇದರಲ್ಲಿ ಒಂದನ್ನು ನಾವೇನು ಮಾಡಂಗಿಲ್ಲಪ್ಪ ಅಂದ್ರೆ ಬರೆಯುವುದಿಲ್ಲ. ಇದು ಎರಡನೇ ಕ್ವಶನ್ಸ್. ಇನ್ನು ಮೂರನೇ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನಿಮ್ಮ ಟೆಕ್ಸ್ಟ್ ಬುಕ್ದಲ್ಲಿ ನೋಡ್ಕೊತ ಬಂದಾಗ ನಾಲ್ಕು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಬರೀರಿ, ಅದನ್ನು ಅವಿಭಾಜ್ಯ. ಇಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ನಾನು ಕ್ವಶನ್ಸ್ನ ಓದ್ಕೋತ ಹೋಗ್ತೀನಿ. ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ ಮತ್ತು ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತೇಳಿ. ನಾಲ್ಕು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ ನಾಲ್ಕು ಒಂಬತ್ತು ಬರೀಬೇಕು. ಅದೇ ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಆಗಿರ್ತದೆ. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದು ನಾಲ್ಕು ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ, ಹೌದಾ? ಇದನ್ನು ಅವಿಭಾಜ್ಯ ಅಪವರ್ತನೀಕರಣ ಅಂತ ಅಂದಾಗ ಮತ್ತು ಅವಿಭಾಜ್ಯ ಅಪವರ್ತನೀಕರಣ ಅಂದ್ರೆ ಮೂರು ಅವಿಭಾಜ್ಯ ಸಂಖ್ಯೆ. ಹಾಗಾದ್ರೆ ಮೂರು ಮಗ್ಗೆಗೆ ಒಂಬತ್ತು ಹೋಗ್ತದೆ. ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು. ನೆಕ್ಸ್ಟ್ ಅದಾದ ನಂತರ ಮೂರು ಮತ್ತೆ ಮೂರು ಮಗ್ಗೆ ಹೋಗ್ತದೆ, ಮತ್ತೆ ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು ಒಂದ್ಲೆ, ಹೌದಾ? ನೆಕ್ಸ್ಟ್ ಇಲ್ಲಿ ಹನ್ನೊಂದು ಐತಿ, ಹನ್ನೊಂದು ಕೂಡ ಅವಿಭಾಜ್ಯ ಸಂಖ್ಯೆ, ಹನ್ನೊಂದರಂತ ತಗೋಬೇಕು. ಹನ್ನೊಂದು ಒಂದ್ಲೆ ಈ ಹನ್ನೊಂದು ಹೋಯ್ತು. ನೆಕ್ಸ್ಟ್ ಒಂದು ನಂಬರ್ ಅಂತೂ ನಾರ್ಮಲಾಗಿ ಎಳೆದಿರ್ತದೆ, ಇನ್ನೊಂದು ಸಂಖ್ಯೆ ಇಳಿಸ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಜೀರೋ ಕೊಡ್ಬೇಕು, ಮತ್ತೆ ಅವಾಗ ಹನ್ನೊಂದು ಆಗ್ತದೆ, ಅವಾಗ ಹನ್ನೊಂದು ಒಂದ್ಲೆ ಹನ್ನೊಂದು. ನೆಕ್ಸ್ಟ್ ಡೈರೆಕ್ಟ್ ನೂರ ಒಂದು ಐತಿ ಇಲ್ಲಿ, ನೂರ ಒಂದು ಕೂಡ ಅವಿಭಾಜ್ಯ ಸಂಖ್ಯೆ, ನೂರ ಒಂದು ಒಂದ್ಲೆ ನೂರ ಒಂದು. ಇವಕ್ಕನ್ನ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ, ಮೂರು ಇಂಟು ಮೂರು ಹನ್ನೊಂದು ಇಂಟು ನೂರ ಒಂದು, ಇದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆನ್ಸರ್ ಆಗ್ತದೆ. ಇದನ್ನು ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ಇದು ಅವಿಭಾಜ್ಯ ಅಪವರ್ತನೀಕರಣ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ನಾಲ್ಕು ಏನು ಹೇಳ್ತದಪ್ಪ ಅಂತೇಳಿ ನೋಡ್ರಿ ನಿಮ್ಮ ಪುಸ್ತಕದಲ್ಲಿ. ಇಲ್ಲಿ ಐದು ಅಂಕಿಗಳ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಬರೀರಿ, ಅದನ್ನು ಅವಿಭಾಜ್ಯ ಅಪವರ್ತನೀಕರಣದಿಂದ ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಕ್ವಶನ್ಸ್ ಇದೆ. ಸೇಮ್ ಐದು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಏನಪ್ಪ ಅಂದ್ರೆ ಒಂದು ಬರೀಬೇಕು. ನೆಕ್ಸ್ಟ್ ಐದು ಅಂಕಿ ಆಗ್ಬೇಕಪ್ಪ ಅಂದ್ರೆ ಮುಂದೆ ನಾಲ್ಕು ಸೊನ್ನೆ ಕೊಡಬೇಕು, ಅಂದ್ರೆ ಹತ್ತು ಸಾವಿರ ಐದು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ ಆಗ್ತದೆ. ಅವಿಭಾಜ್ಯ ಅಪವರ್ತನೀಕರಣ ಅಂತಂತಂದಾಗ ಇದನ್ನ ನಾನು ಎರಡರಿಂದ ಏನು ಮಾಡ್ಕೋತಪ್ಪ ಅಂದ್ರೆ ಭಾಗ ಮಾಡ್ಕೋತ ಬರ್ತೀನಿ. ಎರಡು ಐದಲೇ ಹತ್ತು, ಇಲ್ಲಿ ಮೂರು ಸೊನ್ನೆ ಅದಾವ, ಮೂರು ಸೊನ್ನೆನ ಬರೆದಿದ್ದೀನಿ, ಹೌದಾ? ನೆಕ್ಸ್ಟ್ ಮತ್ತೆ ಎರಡರಲ್ಲಿ ಏನೋ ತಗೋತೀನಿ, ಎರಡು ಎರಡಲೇ ನಾಲ್ಕು, ಒಂದು ಉಳಿತದೆ, ಅದು ಹತ್ತಾಯ್ತು. ಎರಡು ಐದಲೇ ಹತ್ತು, ಇಲ್ಲಿ ಎರಡು ಸೊನ್ನೆ ಇದಾವೆ, ಎರಡು ಸೊನ್ನೆ. ನೆಕ್ಸ್ಟ್ ಐದರ ಮಧ್ಯೆ ಐದು ಐದಲೇ ಇಪ್ಪತ್ತೈದು, ಎರಡು ಸೊನ್ನೆ ಇದಾವೆ, ಸೊನ್ನೆ. ನೆಕ್ಸ್ಟ್ ಐದು ಒಂದಲೇ ಐದು, ಎರಡು ಸೊನ್ನೆ ಇದಾವೆ, ಎರಡು ಸೊನ್ನೆ. ನೆಕ್ಸ್ಟ್ ಐದು ಎರಡಲೇ ಹತ್ತು, ಇದೊಂದು ಸೊನ್ನೆ ಇದೆ, ಸೊನ್ನೆ. ಐದು ನಾಲ್ಕಲೇ ಇಪ್ಪತ್ತು. ನೆಕ್ಸ್ಟ್ ಐದು ನಾಲ್ಕಲೇ ಇಪ್ಪತ್ತಾದ್ಮೇಲೆ ಇಲ್ಲಿ ಎರಡು ಇಲ್ಲಿ ನಾಲ್ಕು ಉಳಿತದೆ, ಎರಡು ಎರಡಲೇ ನಾಲ್ಕು, ನೆಕ್ಸ್ಟ್ ಎರಡು ಒಂದಲೇ ಎರಡು. ಹಾಗಾದರೆ ಇವಕ್ಕನ್ನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಐದು ಇಂಟು ಐದು ಇಂಟು ಐದು ಇಂಟು ಐದು, ಇವಕ್ಕನ್ನ ಏನು ಮಾಡ್ರಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಅವಾಗ ಅದೇನಾಗ್ತದಪ್ಪ ಅಂದ್ರೆ ಹತ್ತು ಸಾವಿರ ಆಗ್ತದೆ. ಇದು ಅವಿಭಾಜ್ಯ ಅಪವರ್ತನೀಕರಣ ಮಾಡೋದು. ಇನ್ನು ಕ್ವಶನ್ ನಂಬರ್ ಐದು ಏನಿದೆಯಪ್ಪ ಅಂತ ನೋಡ್ಕೊತ ಬರ್ರಿ ನಿಮ್ಮ ಹೊಸ ಪುಸ್ತಕದಾಗ ಕ್ವಶನ್ ನಂಬರ್ ಐದು.
ಸಂಖ್ಯೆ ಹದಿನೇಳು ನೂರ ಇಪ್ಪತ್ತೊಂಬತ್ತು ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ ಮತ್ತು ಅವುಗಳ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಈಗ ಎರಡು ಅನುಕ್ರಮ ಅವಿಭಾಜ್ಯ ಅಪವರ್ತನಗಳ ನಡುವೆ ಯಾವುದಾದ್ರೂ ಸಂಬಂಧವಿದ್ದರೆ ತಿಳಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಾರ. ಆ, ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಹದಿನೇಳು ನೂರ ಇಪ್ಪತ್ತೊಂಬತ್ತನ್ನ ಅವಿಭಾಜ್ಯ ಸಂಖ್ಯೆಗಳಿಂದನೇ ಅಪವರ್ತಿಸಬೇಕು, ಹೌದಾ? ಹದಿನೇಳು ನೂರ ಇಪ್ಪತ್ತೊಂಬತ್ತನ್ನ ನಾನು ಈ ಥರ ಬರೆಯತ್ತಿದ್ದೀನಿ. ಏಳು ಎರಡಲೇ ಹದಿನಾಲ್ಕು, ಏಳರ ಬಗ್ಗೆ ತೊಗೊಂಡಿನಿ, ಏಳು ಎರಡಲೇ ಹದಿನಾಲ್ಕು. ಇಲ್ಲಿ ನಾ ಏನ ಎಷ್ಟು ಉಳಿತದಪ್ಪ ಅಂದ್ರೆ ಹದಿನಾಲ್ಕು ತೊಗೊಂಡಿನಿ ಅಂದ್ರೆ ಮೂರು ಉಳಿತದೆ, ಹೌದಾ? ಮೂವತ್ತೆರಡು ಆಯಿತು. ಏಳು ನಾಲ್ಕಲೆ ಇಪ್ಪತ್ತೆಂಟು ಅಂದರೆ ದೊಡ್ಡ ಸಂಖ್ಯೆ ನಮ್ಗೆ ತೊಗೋಕೆ ಬರಲ್ಲ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಅವಾಗ ನಾಲ್ಕು ಉಳಿತದೆ, ನಲವತ್ತೊಂಬತ್ತು ಆಯಿತು. ಏಳು ಏಳೆ ನಲವತ್ತೊಂಬತ್ತು. ಇನ್ನು ನೆಕ್ಸ್ಟ್ ಹದಿಮೂರು ಮಗ್ಗಿಲಿ ಅಂತ ತಗೋತೀನಿ ನಾನು. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಹದಿಮೂರು ಒಂದಲೇ ಹದಿಮೂರು. ನಾ ಎಷ್ಟು ಉಳಿತಪ್ಪ ಅಂದ್ರೆ ಇಪ್ಪತ್ನಾಲ್ಕರಾಗ ಹದಿಮೂರನ್ನ ತೆಗೀರಿ, ಹದಿಮೂರು ಉಳಿತೈತಿ ಇಲ್ಲಿ, ಸಾರಿ ಹನ್ನೊಂದು ಉಳಿತದೆ. ಹಾಂ, ಹನ್ನೊಂದು ಉಳಿತದೆ. ಅದು ನೆಕ್ಸ್ಟ್ ನೂರ ಹದಿನೇಳು ಆಗ್ತದೆ. ಹದಿಮೂರು ಮತ್ತು ಒಂದು ನೂರ ಹದಿನೇಳು, ನೆಕ್ಸ್ಟ್ ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು. ಇವು ಅವಿಭಾಜ್ಯ ಅಪವರ್ತನೀಕರಣ, ಅವಿಭಾಜ್ಯ ಅಪವರ್ತನಗಳು ಏಳು ಇಂಟು ಹದಿಮೂರು ಇಂಟು ಹತ್ತೊಂಬತ್ತು. ಇವು ಆರೋಹಣ ಕ್ರಮದಲ್ಲಿ ಅಂದ್ರೆ ಅಂದ್ರೆ ಸಣ್ಣಲಿಂತ ದೊಡ್ಡದು ಬರ್ಕೋತ ಹೋಗಿದ್ವಿ. ಏಳು ಹದಿಮೂರು ಹತ್ತೊಂಬತ್ತು. ಇವ್ರ ನಡುವಿನ ವ್ಯತ್ಯಾಸ ಏನಾಗ್ತದೆ ಅಂತ ಹೇಳ್ತಾರ, ಆರು ಆಗ್ತದೆ ಅಂತ ಹೇಳ್ಯಾರ. ಅವ್ರು ಹೇಳಿದ್ದು ಕರೆಕ್ಟ್ ಆಗ್ತದೆ. ಪ್ರತಿ ಎರಡು ಅನುಕ್ರಮ ಅವಿಭಾಜ್ಯ ಅಪವರ್ತನಗಳ ನಡುವಿನ ವ್ಯತ್ಯಾಸ ಆರು ಇದೆ. ಇದೇ ಅದರ ವಿಶೇಷತೆ. ನೋಡ್ರಿ, ಹತ್ತೊಂಬತ್ತರಾಗ ಹದಿಮೂರು ಕಳೀರಿ ಆರು ಬರ್ತದ, ಹದಿಮೂರು ಒಳಗಡೆ ಏಳು ಕಳೀರಿ ಆರು ಬರ್ತದ. ಹಾಗಾದ್ರೆ ಅವಿಭಾಜ್ಯ ಇದ್ರ ಒಳಗಡೆ ವ್ಯತ್ಯಾಸ ಎಷ್ಟು ಬರ್ತದಪ್ಪ ಅಂದ್ರೆ ಆರು ಬರತ್ತದ. ಇದ್ರದ್ದು ಅದು ಒಂದು ಏನಪ್ಪ ಅಂದ್ರೆ ವಿಶೇಷತೆ, ಹೌದಾ? ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬರೋಮ್ರಿ. ಕ್ವಶನ್ ನಂಬರ್ ಆರು. ಕ್ವಶನ್ ನಂಬರ್ ಆರು ಏನನ್ನ ಹೇಳ್ತಾ ಇದೆಯಪ್ಪ ಅಂತ ನೋಡ್ರಿ ಇಲ್ಲಿ. ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳನ್ನ ಗುಣಲಬ್ಧವು ಯಾವಾಗಲೂ ಆರರಿಂದ ಭಾಗವಾಗುತ್ತದೆ. ಈ ಹೇಳಿಕೆಯನ್ನು ಕೆಲವು ಉದಾಹರಣೆಗಳ ಸಹಾಯದಿಂದ ದೃಢಪಡಿಸಿ ಅಂತ ಕ್ವಶನ್ಸ್ ಇದೆ. ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧ ನೋಡ್ರಿ, ಮೂರು ಅನುಕ್ರಮ ಸ್ವಾಭಾವಿಕ ಅಂದ್ರೆ ನೋಡ್ರಿ, ಒಂದಾದ್ಮೇಲೆ ಎರಡು ಬರ್ಬೇಕು, ಒಂದಾದ್ಮೇಲೆ ಎರಡು, ಎರಡಾಗಣ ಮೂರು, ಇವು ಅನುಕ್ರಮವಾಗಿದ್ದಾವೆ. ಗುಣಿಸ್ರಿ, ಒಂದ್ ಎರಡ್ಲೆ ಎರಡು, ಎರಡು ಮೂರ್ಲೆ ಆರು ಬಂತು. ನೆಕ್ಸ್ಟ್ ಎರಡು ಮೂರು ನಾಲ್ಕು ಇವು ಸರಿಯಲ್ಲೇ ಇರ್ಬೇಕಾ. ಎರಡು ಮೂರ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತಾರಲೆ ನೂರ ಇಪ್ಪತ್ತು. ಇವು ಏನದವಪ್ಪ ಅಂದ್ರೆ ಒಟ್ಟು ಯಾವ್ದ್ರಲಿಂತ ಭಾಗ ಆಗ್ತಾವ ಅಂತ ಹೇಳ್ತಾರೆ ಅವರು, ಆರರಿಂದ ಭಾಗ ಆಗ್ತಾವ. ಹೌದು, ಆರು ಆರಲಿಂತ ಭಾಗ ಆಗ್ತದ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಹತ್ತಲೆ ಅರವತ್ತು, ಆರ ಇಪ್ಪತ್ತಲೆ ಇಪ್ಪತ್ತಾರಲೆ ನೂರ ಇಪ್ಪತ್ತು, ಇದು ಭಾಗ ಆಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಇವಕ್ಕನ್ನ ಅನುಕ್ರಮ ಈ ಥರ ಉದಾಹರಣೆಗಳನ್ನು ಬರೀರಿ. ಇನ್ನು ಕ್ವಶನ್ ನಂಬರ್ ಏನಪ್ಪ ಅಂದ್ರೆ ಏಳು. ಏಳನೇ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವು ನಾಲ್ಕರಿಂದ ಭಾಗವಾಗುವುದು. ಈ ಹೇಳಿಕೆಯನ್ನ ಕೆಲವು ಉದಾಹರಣೆಗಳಿಂದ ದೃಢೀಪಡಿಸ್ರಿ ಅಂತೇಳಿ. ನೋಡ್ರಿ, ಬೆಸ ಸಂಖ್ಯೆ, ಅನುಕ್ರಮ ಬೆಸ ಸಂಖ್ಯೆ ಮೂರಾದ್ಮೇಲೆ ನೆಕ್ಸ್ಟ್ ಬೆಸ ಸಂಖ್ಯೆನೇ ಮೂರಾದ್ಮೇಲೆ ನಾಲ್ಕು ಬಿಟ್ರೆ ಐದು ಬರ್ಬೇಕು. ಹಾಂ, ಅನುಕ್ರಮ ಅಂದರೆ ಮೂರಾದ್ಮೇಲೆ ಐದು, ಮೂರು ಐದು ಎಂಟು, ಎಂಟು ಇದು ನಾಲ್ಕರಿಂದ ಭಾಗ ಆಗ್ತದೆ. ನೆಕ್ಸ್ಟ್ ಒಂಬತ್ತು ಅಥವಾ ಏಳು ತಗೋರಿ, ಅಲ್ಲಿ ಉಲ್ಟಾಗ್ಯದ, ಏಳು ಪ್ಲಸ್ ಒಂಬತ್ತು, ಏಳು ಒಂದು ನಿಮಿಷ, ಏಳು ಪ್ಲಸ್ ಒಂಬತ್ತು ತಗೋರಿ. ಫಸ್ಟ್ಗೆ ಏಳು, ಏಳು ಆದಮೇಲೆ ಒಂಬತ್ತು, ಒಂಬ ಏಳು ಒಂಬತ್ತು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹದಿನಾರು, ಹದಿನಾರು ಕೂಡ ನಾಲ್ಕರಿಂದ ಭಾಗ ಆಗ್ತದಲ್ಲ. ಹೀಗಾಗಿ ಇದು ಏನಾಗ್ತವಪ್ಪ ಅಂದ್ರೆ ಕ್ರಮಾನುಗತ ಬೆಸ ಸಂಖ್ಯೆಗಳು ಇದು ನಾಲ್ಕರಿಂದ ಭಾಗ ಆಗ್ತಾವನ್ನಕ ಒಂದೆರಡು ಉದಾಹರಣೆಗಳು. ಇನ್ನು ಕ್ವಶನ್ ನಂಬರ್ ಎಂಟು, ಮುಂದಿನ ಯಾವ ಜೋಡಣೆಗಳಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ರಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಯಾವುದರಲ್ಲಿ ಮಾಡಲಾಗಿದೆಯಪ್ಪ ಅಂತ ನೋಡಿದಾಗ ಅವಿಭಾಜ್ಯ ಅಪವರ್ತನೆ ಇದು ಅವಿಭಾಜ್ಯ ಸಂಖ್ಯೆಗಳು ಇರಬೇಕು. ಏಳು ಅವಿಭಾಜ್ಯ ಸಂಖ್ಯೆ, ಹೌದಾ? ಏಳು ಅವಿಭಾಜ್ಯ ಸಂಖ್ಯೆ, ಎರಡು ಕೂಡ ಅವಿಭಾಜ್ಯ ಸಂಖ್ಯೆ, ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ, ಇದನ್ನು ಎರಡು ಅವಿಭಾಜ್ಯ ಸಂಖ್ಯೆ. ಬಿ ಇದ್ರ ಒಳಗಡೆ ಇದೆ ಐವತ್ತಾರನ. ಇನ್ನು ನೆಕ್ಸ್ಟ್ ಎಪ್ಪತ್ತು, ಎರಡು ಐದ್ಲೆ ಹತ್ತು, ಹತ್ತು ಏಳು ಎಪ್ಪತ್ತು, ಎರಡೂ ಅವಿಭಾಜ್ಯ ಸಂಖ್ಯೆ, ಐದನೂ ಅವಿಭಾಜ್ಯ ಸಂಖ್ಯೆ, ಏಳನೂ ಅವಿಭಾಜ್ಯ ಸಂಖ್ಯೆ. ಹೀಗಾಗಿ ಬಿ ಮತ್ತು ಸಿ ಅಲ್ಲಿ ಮಾತ್ರ ಇವು ಏನಾಗ್ತಾವಪ್ಪ ಅಂದ್ರೆ ಕರೆಕ್ಟ್ ಇದಾವೆ. ಇನ್ನು ಎದಾಗ ಏನಿತ್ತಪ್ಪ ಅಂದ್ರೆ ಇಪ್ಪತ್ನಾಲ್ಕನ್ನ ಯಾವ ಥರ ಹೊಡೆದಿದ್ದಾರೆ ಅವರು? ಎರಡು ಇಂಟು ಮೂರು ಇಂಟು ನಾಲ್ಕು ಹೊಡೆದಾರೆ. ಎರಡು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ, ಬಟ್ ನಾಲ್ಕು ಭಾಜ್ಯ ಸಂಖ್ಯೆ, ಹೀಗಾಗಿ ಎ ಆಗಂಗಿಲ್ಲ. ಹ್ಞೂ ನೆಕ್ಸ್ಟ್ ಡಿ ಒಳಗಡೆ ಏನಿತ್ತಪ್ಪ ಅಂದ್ರೆ ಐವತ್ನಾಲ್ಕನ್ನ ಐವತ್ನಾಲ್ಕನ್ನ ಯಾವ ಥರ ಹೊಡೆದಿದ್ದಾರೆ ಅವರು? ಎರಡು ಇಂಟು ಮೂರು ಇಂಟು ಒಂಬತ್ತು ಹೊಡೆದಿದ್ದಾರೆ. ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ, ಒಂಬತ್ತು ಭಾಜ್ಯ ಸಂಖ್ಯೆ, ಹೀಗಾಗಿ ಇದು ಬರುವುದಿಲ್ಲ. ಇಲ್ಲಿ ಬಿ ಮತ್ತು ಸಿ ಮಾತ್ರ ಕರೆಕ್ಟ್ ಆಗ್ತವೆ. Next questions, question number question number ಒಂಬತ್ತು ಯಾವ ಥರ ಇದೆ ನೋಡ್ರಿ. ಒಂದು ಸಂಖ್ಯೆ ಹದಿನೆಂಟು, ಎರಡು ಮತ್ತು ಮೂರು ಇವೆರಡೂ ಸಂಖ್ಯೆಗಳಿಂದಲೂ ಭಾಗವಾಗುತ್ತದೆ. ಅದು ಎರಡು ಇಂಟು ಮೂರು ಆರರಿಂದಲೂ ಭಾಗವಾಗುತ್ತದೆ. ಹಾಗೆ ಒಂದು ಸಂಖ್ಯೆಯು ನಾಲ್ಕು ಮತ್ತು ಆರು ಎರಡೂ ಸಂಖ್ಯೆಗಳಿಂದ ಭಾಗ ಆಗುತ್ತದೆ. ಆ ಸಂಖ್ಯೆಯು ನಾಲ್ಕಾರ್ಲೆ ಇಪ್ಪತ್ನಾಲ್ಕರಿಂದಲೂ ಭಾಗವಾಗುವುದು ಎಂದು ಹೇಳಲು ಸಾಧ್ಯವೇ? ಇಲ್ಲದಿದ್ದರೆ ನಿಮ್ಮ ಉತ್ತರವನ್ನು ದೃಢಪಡಿಸುವ ಒಂದು ಉದಾಹರಣೆಯನ್ನು ಕೊಡಿ ಅಂತ ಕ್ವಶನ್ಸ್ ಇದೆ. ಇಲ್ಲಡ್ರಿ ಒಂದು ಉದಾಹರಣೆ, ಒಂದು ಸಂಖ್ಯೆ ಹನ್ನೆರಡು. ಈ ಒಂದು ಸಂಖ್ಯೆ ಇದು ಏನಪ್ಪ ಅಂದ್ರೆ ಹನ್ನೆರಡು ಐತಲ್ಲ, ಈ ಹನ್ನೆರಡು ನಾಲ್ಕರಿಂದನೂ ಭಾಗ ಆಗ್ತದ ಮತ್ತು ಆರರಿಂದನೂ ಭಾಗ ಆಗ್ತದ. ಅದೇ ನೋಡ್ರಿ ಭಾಗವಾಗುವುದು. ಆದರೆ ನಾಲ್ಕಾರ್ಲೆ ಇದೆ ನೋಡ್ರಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಅಂತ ತಗೊಂಡು ಅಂತ ತಿಳ್ಕೊಳ್ರಿ. ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಇದು ಆರರಿಂದ ಭಾಗ ಆಗ್ತದ. ಬಟ್ ಸಂಖ್ಯೆ ಹನ್ನೆರಡು ಸಂಖ್ಯೆ ಹನ್ನೆರಡು ಸಂಖ್ಯೆ ಇಪ್ಪತ್ನಾಲ್ಕರಿಂದ ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗಂಗಿಲ್ಲ. ಸಂಖ್ಯೆ ಇದು ಒಂದು ಸಂಖ್ಯೆಯನ್ನು ನಾವು ಹನ್ನೆರಡು ಅಂತ ತಗೊಂಡೀವಿ, ಇದು ನಾಲ್ಕರಿಂದ ಭಾಗ ಆಯ್ತು, ಆರರಿಂದ ಭಾಗ ಆಗ್ತಾರು ಹೋಯ್ತು. ಇದನ್ನೇ ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಅಂತ ತಗೊಂಡು ಅಂತ ತಿಳ್ಕೊ. ಈ ಇಪ್ಪತ್ನಾಲ್ಕರಿಂದ ಈ ಹನ್ನೆರಡು ಭಾಗ ಆಗ್ತೈತನ? ಇಪ್ಪತ್ನಾಲ್ಕು ಹನ್ನೆರಡನ್ನು ಭಾಗಾಕಾರ ಮಾಡ್ತ ಸಾರಿ ಇಪ್ಪತ್ನಾಲ್ಕನ್ನ ಹನ್ನೆರಡು ಭಾಗಾಕಾರ ಮಾಡ್ತದ. ಅದೇ ಹನ್ನೆರಡನ್ನ ಇಪ್ಪತ್ನಾಲ್ಕು ಭಾಗಾಕಾರ ಮಾಡಂಗಿಲ್ಲ. ಹೀಗಾಗಿ ಇದನ್ನ ಒಂದು ಉದಾಹರಣೆಯನ್ನ ನೀವು ಬರ್ಕೊಳ್ರಿ.
ಇನ್ನು ಕೊನೆಯ ಪ್ರಶ್ನೆ, ನಾನು ನಾಲ್ಕು ಭಿನ್ನ ಅವಿಭಾಜ್ಯ ಅಪವರ್ತನಗಳಿರುವ ಅತ್ಯಂತ ಚಿಕ್ಕ ಸಂಖ್ಯೆಯಾಗಿದ್ದೇನೆ, ನಾನು ಯಾರು ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಎರಡು ಅಂತ ಕರಿತೀವಿ ನಾವು. ಎರಡರಿಂದ ಸ್ಟಾರ್ಟ್ ಮಾಡಬೇಕು. ಎರಡು ಕ್ರಮಾನುಗತ ಇರಬೇಕು. ಎರಡು, ಮೂರು, ಐದು, ಏಳು ಇವಕ್ಕೂ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು, ಮೂವತ್ತ ಏಳೆ ಎಷ್ಟಪ್ಪ ಅಂದ್ರೆ ಎರಡು ನೂರ ಹತ್ತು. ಇದು ಅತ್ಯಂತ ಚಿಕ್ಕ ಅವಿಭಾಜ್ಯ ಅಪವರ್ತನಗಳಿಂದ ಕೂಡಿದ ಸಂಖ್ಯೆಯಾಗಿದೆ ಅಂತೇಳಿ ನೀವು ಇಷ್ಟು ಬರೆದ್ರೆ ಇಲ್ಲಿಗೆ ಈ ಅಭ್ಯಾಸ ಮೂರು ಪಾಯಿಂಟ್ ಐದು ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಇನ್ನೊಂದಿದೆ ಅಭ್ಯಾಸ ಮೂರು ಪಾಯಿಂಟ್ ಆರು. ಆ ಮೂರು ಪಾಯಿಂಟ್ ಆರು ಅಭ್ಯಾಸ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ ಒಳಗಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವ. ಧನ್ಯವಾದಗಳು.